ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು Siddaramaiah ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಬಿಗ್ ಬ್ರೇಕಿಂಗ್ ನ್ಯೂಸ್ ಹಿಡಿದಿರೋದು. ಸಿದ್ದು ಸರ್ಕಾರಕ್ಕೆ ಕೈ ಕೊಟ್ಟೇ ಬಿಟ್ರಲ್ಲ ಮಿನಿಸ್ಟರ್ಸ್, ಅಚ್ಚರಿಗೆ ಕಾರಣ ಆಗಿದೆ, ಬಹಳ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. Siddaramaiah ನವರೇ ಮುಂದೇನು ಮಾಡ್ತೀರಾ? ಹೈಕಮಾಂಡ್ಗೂ ಕೂಡ ಬಿಗ್ ಶಾಕ್. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಅಸ್ತಿತ್ವವನ್ನ ಶೇಕ್ ಮಾಡುವಂತಹ ಸುದ್ದಿ ಇದು. ಬೇರೆ ಯಾರಾದರೂ ಆದರೆ ಸರಿ, ಆದರೆ ಅತ್ಯಂತ ಪ್ರಭಾವಿ, ಅತ್ಯಂತ ಸೀನಿಯರು, ಸೀನಿಯರ್ ಮೋಸ್ಟು ಯಾರು ಸರ್ಕಾರದ ಆಧಾರ ಸ್ತಂಭ ಅಂತ ಅನಿಸ್ಕೊಂಡಿದ್ದಾರಲ್ಲ ಅವರೇ ಕೈ ಕೊಟ್ರೆ ಏನು ಕಥೆ? Siddaramaiah ನವ್ರಿಗೆ ಈಗ ಆಪ್ತ ವಲಯದ ಶಾಸಕರೆಲ್ಲ ತಿರುಗಿ ಬಿದ್ದಿರೋದು ನೋಡ್ತಾ ಇದ್ದೀವಿ ನಾವು. ಗುಟ್ಟು ರಟ್ಟಾಗಿದೆ, ಸರ್ಕಾರದ ಗುಟ್ಟು ರಟ್ಟಾಗಿದೆ. ಹೈಕಮಾಂಡ್ ರಿಪೋರ್ಟ್ ಕೇಳೋ ತನಕ ಹೋಗಿದೆ. ಅದು ಬಿ ಆರ್ ಪಾಟೀಲ್ರ ಸ್ಟೇಟ್ಮೆಂಟ್ ಆಯಿತು. ಅದಾದ್ಮೇಲೆ ಎಚ್ ಕೆ ಪಾಟೀಲ್ರು ನಮ್ಮ ಸರ್ಕಾರದ ಅವಧಿಯಲ್ಲಿ ಎಸ್ ಐ ಟಿ ಏನೂ ಮಾಡ್ತಿಲ್ಲ ಮತ್ತು ಗಣಿ ಅಕ್ರಮ ಯಾವುದ್ರ ವಿರುದ್ಧ ನೀವು ಹೋರಾಟ ಮಾಡಿದ್ರೋ ಅದೇ ಈಗ ಈ ಟಾರ್ಗೆಟ್ ರೀಚ್ ಆಗೋದಿರ್ಲಿ, ಒಂದೇ ಹೆಜ್ಜೆನೇ ಇಡೋಕ್ಕಾಗ್ತಿಲ್ಲ ಅಂತ ಕ್ಲಾಸ್ ತಗೊಂಡು ಸರಿಯಾದ ಶಾಕ್ ಕೊಟ್ಟರು. ಅದಾದ ಮೇಲೆ ಬೇಳೂರು ಗೋಪಾಲಕೃಷ್ಣ ಅವ್ರು ಹೇಳಿದ್ದಿರಬಹುದು, rajukage ಅವರು ನಾವು ರಾಜೀನಾಮೆ ಕೊಡ್ತೀವಿ, ನಾಳೆನೇ ರಾಜೀನಾಮೆ ಕೊಡ್ತೀನಿ ಸರ್ಕಾರಕ್ಕೆ, ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತ ಹೇಳಿದ್ದಿರಬಹುದು. ಎಲ್ಲ ನೋಡಿದ್ವು ಅಲ್ವಾ, ಶಾಸಕರ ಸಮಾಧಾನ ನೋಡಿದ್ವಿ. ಈಗ ನೋಡಿ, ಮಿನಿಸ್ಟರ್ Siddaramaiah ನವರ ಆಪ್ತ ವಲಯದಲ್ಲೇ ಇದ್ದಾರೆ ಸದ್ಯಕ್ಕಂತೂ. ಇತ್ತೀಚಿನ ದಿನಗಳಲ್ಲಿ D K Shivakumar versus Siddaramaiah ಅಂತ ಬಂದ್ರೆ ಸದ್ಯಕ್ಕೆ ಸ್ವಲ್ಪ Siddaramaiah ನವ್ರಿಗೆ ಹತ್ರ ಆಗಿರುವಂಥ g parameshwar ಅವರು, ಗೃಹ ಸಚಿವರು, ಬಿಗ್ ಶಾಕ್ ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಕೈ ಕೊಟ್ಟ ಮಿನಿಸ್ಟರ್ಸ್ ನೋಡಿ, Siddaramaiah ನವ್ರ ಹತ್ರ ಅಭಿವೃದ್ಧಿ ಮಾಡೋಕ್ಕಾಗಲ್ಲ ಅನ್ನುವಂಥ ಅನೌನ್ಸ್ಮೆಂಟ್ ಆಗಿದೆ. Siddaramaiah ನವರಿಂದ ಇನ್ನೂ ಅಭಿವೃದ್ಧಿ ಮಾಡೋಕ್ಕಾಗಲ್ಲ, ಕೇಂದ್ರ ಸರ್ಕಾರ ಕೇಳ್ಕೊಳ್ಳಿ. ಏನಪ್ಪ ಇದು ವಿಚಿತ್ರವಾದ ಅನೌನ್ಸ್ಮೆಂಟ್ ಅಂತ ಅನ್ಕೊಂಡ್ರ? ಇದು ಸ್ವತಃ ಮಂತ್ರಿಗಳೇ ಮಾಡಿರುವಂಥ ಅನೌನ್ಸ್ಮೆಂಟು. ಈ ರೀತಿನೂ ಯಾವ್ದಾದ್ರೂ ಸರ್ಕಾರ ಮಾಡಬಹುದಾ? ಸರಿ, ಬಾಯಿ ಮಾತಿಗಾದ್ರೂ ಎಲ್ಲ ಮಾಡ್ತೀವಿ ಮಾಡ್ತೀವಿ ಅಂತ ಹೋಗ್ತಾರೆ, ಎಷ್ಟು ಮಾಡ್ತಾರೋ ಎಷ್ಟು ಬಿಡ್ತಾರೋ. ಆದ್ರೆ ನಮ್ಮ ಹತ್ರ ಏನೂ ಆಗಲ್ಲ, ಈ ಸರ್ಕಾರದಿಂದ ಈ ಮುಖ್ಯಮಂತ್ರಿಗಳಿಂದ ಅಭಿವೃದ್ಧಿ ಸಾಧ್ಯವಿಲ್ಲ ಅನ್ನುವಂಥ ಘೋಷಣೆ ಮೊಳಗಿದೆ ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗಬಹುದು. ಅಭಿವೃದ್ಧಿಗೆ ಮಾತ್ರ ನಮ್ಮ ಹತ್ರ ದುಡ್ಡಿಲ್ಲ, ಪ್ರಾಜೆಕ್ಟ್ ಮಾಡಿ ಕೇಂದ್ರಕ್ಕೆ ಕಳಿಸ್ಕೊಡಿ ಅಂತ ಗೃಹ ಸಚಿವರು ಓಪನ್ ಆಗಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ.
ಒಂದು ದೊಡ್ಡ ಪ್ರಾಜೆಕ್ಟ್ ಅನ್ನ ಮಾಡಿ ಈ ಊರನ್ನೇ ಅಭಿವೃದ್ಧಿ ಮಾಡ್ತಕ್ಕಂಥ ರೀತಿಯಲ್ಲಿ ಒಂದು ಸಾವಿರ ಕೋಟಿ ಆಗ್ಬೋದು. ಹೆದರ್ಕೋಬೇಡ ನೀವು. ಸಾವಿರ ಕೋಟಿ ಅಂದ್ರೆ ಹೆದರ್ಕಂತೀಯ?
ಯಾಕಂದರೆ ಭೀಮಸೇನಿಗೆ ಏನಾಗ್ಬಿಟ್ಟಿದೆ ಅಂದರೆ, ಏನಪ್ಪ ಈ ಸಾವಿರ ಗೀವ್ರ ಹೇಳಿ ಇದೇನು ಕತೆ ಇದು ಅಂತ. ಸಾವಿರ ಕೋಟಿ ಆಗಲಿ, ಇದನ್ನು ಒಂದು ಇಡೀ ನಮ್ಮ ಬಾದಾಮಿಯ ಪಟ್ಟಣವನ್ನೇ ಅಭಿವೃದ್ಧಿ ಮಾಡ್ತಕ್ಕಂಥ ರೀತಿಯಲ್ಲಿ ಒಂದು ಪ್ರಾಜೆಕ್ಟನ್ನು ಮಾಡಿ ಮಾಡಿ ಕೇಂದ್ರಕ್ಕೆ ಕಳಿಸ್ಕೊಡ್ಬೇಕು. ನಮ್ಮ ಹತ್ರ ದುಡ್ಡಿಲ್ಲ, Siddaramaiah ಹತ್ರ ದುಡ್ಡಿಲ್ಲ, ಆಯಿತಾ? Siddaramaiah ಹತ್ರ ದುಡ್ಡಿಲ್ಲ. ಈಗ ನಾವೆಲ್ಲ ನಿಮಗೆ ಕೊಟ್ಬಿಟ್ಟಿದ್ದೀವಿ, ಅಕ್ಕಿ, ಬೇಳೆ, ಎಣ್ಣೆ ಎಲ್ಲ. ಎಣ್ಣೆನೂ ಕೊಟ್ಬಿಟ್ಟಿದ್ದೀವಿ, ಇಲ್ಲೇ ಅವರಲ್ಲ ಸಾಹೇಬ್ರು ಎಣ್ಣೆ. ಆ ಸಾವಿರ ಕೋಟಿ ರೂಪಾಯಿ ಪ್ರಸ್ತಾವನೆಯನ್ನು ಕೇಂದ್ರಕ್ಕೆ ಕಳಿಸಿದರೆ ಇದನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಮತ್ತು ಊರನ್ನು ಕೂಡ ಇನ್ನೂ ಒಂದಿಷ್ಟು ಬ್ಯೂಟಿಫಿಕೇಶನ್ ಮಾಡೋದಕ್ಕೆ, ಸುಂದರ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಈ ಕ್ಷೇತ್ರದ ಅಭಿವೃದ್ಧಿಗೆ ನಮ್ಮ ಹತ್ರ ದುಡ್ಡಿಲ್ಲ. ಬಾಗಲಕೋಟೆ ಜಿಲ್ಲೆ ಬದಾಮಿಯಲ್ಲಿ ಹೇಳಿಕೆ ಕೊಟ್ಟಿರೋದು ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ದು, Siddaramaiah ನವರ ಬಳಿ ನಯಾ ಪೈಸೇನೂ ಇಲ್ಲ ಅಂತ ಒಪ್ಕೊಂಡಿದ್ದಾರೆ ಅವರು. ಅಭಿವೃದ್ಧಿಗೆ ಬೇಕಾದ ದುಡ್ಡು ಇಲ್ಲ, ನಿಮಗೆ ಕೊಟ್ಟು ಬಿಟ್ಟಿದ್ದೀವಿ ಅಲ್ಲ. ನೋಡಿ, ಗ್ಯಾರಂಟಿಯ ಅಸಲಿಯತ್ತು ಈಗ ಕೊನೆಗೂ ಬಯಲಾಗಿದೆ. ರಾಹುಲ್ ಗಾಂಧಿಯವರು ಇದ್ರ ಬಗ್ಗೆ ಮಾತಾಡ್ಬೇಕೀಗ. ಹೈಕಮಾಂಡ್ ನಾಯಕರಿಗೆ ಇಲ್ಲಿಂದ ಮಿನಿಸ್ಟರ್ಗಳೇ ಪತ್ರ ಬರೆಯೋ ತನಕ ಹೋಗಿತ್ತು, ಅಟ್ಲೀಸ್ಟ್ ಯಾರಿಗೆ ಬೇಕೋ ಅವ್ರಿಗೆ, ಅವಶ್ಯಕತೆ ಇರೋರ್ಗೆ ಗ್ಯಾರಂಟಿಗೆ ಒಂದಷ್ಟು ಕಂಡೀಷನ್ಗಳನ್ನು ಹಾಕ್ಕೊಡಿ ಅಂತ. ಆರ್ಥಿಕ ಇಲಾಖೆ ಹೆಜ್ಜೆ ಹೆಜ್ಜೆಗೂ ಎಚ್ಚರಿಸ್ತಾ ಇದೆ, ನೀವು ಕೊಡ್ತಿರೋ ಗ್ಯಾರಂಟಿ ಸರಿಯಾದ ಕ್ರಮದಲ್ಲಿಲ್ಲ, ಇದು ಸರ್ಕಾರದ ಬುಡವನ್ನೇ ಶೇಕ್ ಮಾಡೋ ರೀತಿಯಲ್ಲಾಗಬಹುದು ಅಂತ ಮಿನಿಸ್ಟರ್ಗಳು, ಶಾಸಕರು ಎಚ್ಚರಿಸ್ತಿದ್ದಾರೆ. ಆರ್ಥಿಕ ಇಲಾಖೆ ಮೊನ್ನೆ ದೊಡ್ಡಬಳ್ಳಾಪುರ ಎಷ್ಟೆಷ್ಟೋ ಸಾವಿರ ಕೋಟಿ ಪ್ರಾಜೆಕ್ಟು, ಆ ಪ್ಯಾಕೇಜನ್ನು ಓಕೆ ಮಾಡ್ಕೊಳ್ಳೋದಂತಿತ್ತು. ಕ್ಯಾಬಿನೆಟ್ ಮೀಟಿಂಗ್ ನಂದಿ ಬೆಟ್ಟದಲ್ಲಿ ಫಿಕ್ಸ್ ಆಗಿತ್ತು. ಆರ್ಥಿಕ ಇಲಾಖೆ ಅದಕ್ಕೆ ಬ್ರೇಕ್ ಹಾಕ್ತು, ಅಂದ್ರೆ ಆಗಲ್ಲ ಅಂತ ಹೇಳ್ತು. ಸೊ ಮುಜುಗರ ತಪ್ಪಿಸ್ಕೊಳ್ಳೋಕೆ ಇಲ್ಲೇ ಮಾಡಿದ್ರು. ಆರ್ಥಿಕ ಇಲಾಖೆನೋ ಅಂತಿದೆ. ಬಸವರಾಜ ರಾಯರೆಡ್ಡಿ ಅವರು ಇದನ್ನು ಯಾವುದೋ ಕಾಲದಲ್ಲಿ ಹೇಳಿದ್ರು, ನಾನು Siddaramaiah ಪಕ್ಕದಲ್ಲೇ ಓಡಾಡ್ತಿರ್ತೀನಿ, ಅದಕ್ಕೆ ನನ್ನ ಕ್ಷೇತ್ರ ಅಭಿವೃದ್ಧಿ ಮಾಡ್ಕೊಂಡಿದ್ದೀನಿ, ಆದ್ರೆ ಉಳಿದಿರುವ ಯಾವುದೇ ಒಂದು ಕ್ಷೇತ್ರಕ್ಕೂ ಅಭಿವೃದ್ಧಿಗೆ ಹಣ ಇಲ್ಲ ಅನ್ನೋದನ್ನ ಅವರು ಓಪನ್ ಆಗಿ ಯಾವುದೋ ಕಾಲದಲ್ಲಿ ಹೇಳಿದ್ರು. ಭ್ರಷ್ಟಾಚಾರಕ್ಕೆ ನಂಬರ್ ಒನ್ ಕರ್ನಾಟಕ ಅಂತ ಹೇಳೋದಕ್ಕಿಂತ ಮುಂಚೆನೆ ಅಭಿವೃದ್ಧಿಗೆ ನಯಾ ಪೈಸೆ ಇಲ್ಲ ಅನ್ನೋದನ್ನ ಬಸವರಾಜ ರಾಯರೆಡ್ಡಿ ಹೇಳಿದ್ರು. ಈಗ ನೋಡಿ, g parameshwar ಅವರು, ಇವರೆಲ್ಲ ಆಧಾರ ಸ್ತಂಭಗಳಲ್ವಾ ಸರ್ಕಾರಕ್ಕೆ, ದೊಡ್ಡ ಪಿಲ್ಲರ್ಸ್ ಇವರೆಲ್ಲ, ದೊಡ್ಡ ದೊಡ್ಡ ಮಿನಿಸ್ಟರ್ಸು, ಪಕ್ಷದ ಅಧ್ಯಕ್ಷರಾಗಿದ್ದವರು, ಅವರು ಈ ರೀತಿಯದ್ದನ್ನು ಮಾತಾಡ್ತಾರೆ ಅಂದ್ರೆ ಅದು ಸತ್ಯನೇ ಇರುತ್ತೆ, ಸುಳ್ಳಂತೂ ಹೇಳಕ್ ಸಾಧ್ಯ ಇಲ್ಲ. ಅಭಿವೃದ್ಧಿ ಮಾಡೋಕ್ ದುಡ್ಡಿಲ್ಲ, ರೆಡಿ ಮಾಡ್ಕೊಂಡು ಏನಾದ್ರು ಪ್ರಾಜೆಕ್ಟ್ ಇದ್ರೆ ರೆಡಿ ಮಾಡ್ಕೊಂಡು ಆ ಕೇಂದ್ರಕ್ಕೆ ಕಳಿಸ್ಕೊಡಿ ಅಂತ g parameshwar ಅವರು ಬಿಗ್ ಬಾಂಬ್ ಸಿಡಿಸಿದ್ದಾರೆ. Siddaramaiah ನವ್ರಿಗೆ ಅತಿ ದೊಡ್ಡ ಆಘಾತವನ್ನು ಕೊಟ್ಟಿದ್ದಾರೆ. ಮಾತಾಡ್ಬೇಕೀಗ Siddaramaiah ನವರು.
ಈಗ ಮಂತ್ರಿಗಳು ಶಾಸಕರು ಇಷ್ಟೆಲ್ಲ ಹೇಳ್ತಿದ್ದಾರೆ ಅಂದಮೇಲೆ ಸರ್ಕಾರ ಬರ್ಬಾದಾಗಿ ಹೋಗಿದೆ, ರಾಜ್ಯದ ಅಭಿವೃದ್ಧಿ ಸಂಪೂರ್ಣವಾಗಿ ಹಳ್ಳ ಹಿಡಿದಿದೆ ಅಂತ ಆಯ್ತಲ್ವಾ? ನಾವು ಟೀಕೆ ಮಾಡಿದ್ರೆ ಅದು ತಪ್ಪಾಗ್ತಿತ್ತು, ನಮಗೆ ಡೇಟಾ ಇಲ್ಲ ನಮ್ಮ ಹತ್ರ. ಬಟ್ ಮಿನಿಸ್ಟರ್ಗಳು ಮಿನಿಸ್ಟರ್ಗಳು ಓತು ತಗೊಂಡು ಶಾಸಕರು ಮತ್ತು ಮಿನಿಸ್ಟರ್ಗಳಾಗಿರೋರು ಸುಮ್ ಸುಮ್ಮನೆ ಇಂಥ ಮಾತಾಡೋಕ್ಕಾಗತ್ತಾ? ಅದು ನಿಜವೇ ಆಗಿದ್ದಲ್ಲಿ ಅದರ ಹೊಣೆಯನ್ನು ಯಾರು ಹೊರಬೇಕು? ಒಂದೋ ಗ್ಯಾರಂಟಿ ನಿಲ್ಲಿಸಿ, ಕೊಡೋದಕ್ಕಾಗ್ತಿಲ್ಲ ನಮ್ಮ ಹತ್ರ, ಅಭಿವೃದ್ಧಿ ಕಾಂಪ್ರಮೈಸ್ ಆಗ್ತಿದೆ ಅಂತ ನಿಲ್ಲಿಸಿ. ಯಾಕಂದ್ರೆ ಗ್ಯಾರಂಟಿ ತಾತ್ಕಾಲಿಕ, ಅಭಿವೃದ್ಧಿ ಶಾಶ್ವತ ಅಲ್ವಾ? ಒಂದು ರಾಜ್ಯದ ಅಭಿವೃದ್ಧಿ ಮುಂದಕ್ಕೆ ಸಾಗ್ತಾ ಇರಬೇಕು ಅಂದ್ರೆ ಬೇಕಿದ್ರೆ ಲಿಮಿಟೇಷನ್ಸ್ ಹಾಕೊಂಡು ಒಂದಿಷ್ಟು ಕಂಡೀಷನ್ ಹಾಕೊಂಡು ಅತ್ಯವಶ್ಯ ಇರೋರ್ಗೆ ಅನ್ನ ಭಾಗ್ಯನೋ ಇನ್ನೊಂದು ಯೋಜನೆ ಕೊಡಿ, ಉಳಿದಿದ್ದ ಆಗ್ತಿಲ್ಲ ಅಂತ ನಿಲ್ಲಿಸ್ಬಿಡಿ. ಆದ್ರೆ ಅಭಿವೃದ್ಧಿ ಶೂನ್ಯ ಅನ್ನೋದನ್ನ ನಿಮ್ಮವರೇ ಒಪ್ಪಿಕೊಂಡ ಮೇಲೂ ಮುಖ್ಯಮಂತ್ರಿಗಳು ಇದನ್ನ ಅಡ್ರೆಸ್ ಮಾಡದೇ ಇದ್ರೆ ಜನ ಸುಮ್ಮನಿರ್ತಾರ? ನಿಮಗೆ ಓಟ್ ಹಾಕಿದ ಬಹುಮತ, ಭರ್ಜರಿ ಬಹುಮತದೊಂದಿಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅನ್ನ ಗೆಲ್ಲಿಸಿದವರು ಅಭಿವೃದ್ಧಿ ಆಗಲ್ಲ ಅಂತ ಅನೌನ್ಸ್ಮೆಂಟ್ ಮಾಡಿದ್ಮೇಲೆ ಸುಮ್ಮನಿರ್ಬೇಕಾ? ಇದಕ್ಕೀಗ ಮುಖ್ಯಮಂತ್ರಿಗಳು ಮಾತನಾಡಬೇಕಾಗಿದೆ. ಆ ಬಾದಾಮಿ ಶಾಸಕ ಭೀಮಸೇನ ಚಿಮ್ಮನಕಟ್ಟಿ ಅವ್ರಿಗೆ ಸಂಬಂಧಪಟ್ಟಂತೆ ಎಲ್ಲ ಅವರು ಆನ್ಸರ್ ಮಾಡ್ತಾ ಹೋಗ್ತಾರೆ. ಎಲ್ಲ ನಿಮಗೆ ಕೊಟ್ಟು ಬಿಟ್ಟಿದ್ದೀವಿ, ಅಕ್ಕಿ, ಬೇಳೆ, ಎಣ್ಣೆ ಎಲ್ಲ ಕೊಟ್ಟಿದ್ದೀವಿ, ಮದ್ಯ ಅಂದ್ರೆ ಎಣ್ಣೆ, ಕುಡಿಯೋ ಎಣ್ಣೆ ಅದನ್ನೂ ಕೊಟ್ಟು ಬಿಟ್ಟಿದ್ದೀವಿ, ಇದಾರಲ್ಲ ಇಲ್ಲೇ ಅಬಕಾರಿ ಸಚಿವ ತಿಮ್ಮಾಪುರ ಅವರು ಅಂತ ಅವ್ರ ಕಡೆಗೂ ಕೈ ತೋರಿಸ್ಕೊಂಡು ಹಾಸ್ಯ ಮಾಡ್ತಾರೆ. ಬಾದಾಮಿ ಅಭಿವೃದ್ಧಿಗೆ ಒಂದು ದೊಡ್ಡ ಪ್ರಾಜೆಕ್ಟ್ ಮಾಡಿ, ಸಾವಿರಾರು ಕೋಟಿ ಪ್ರಾಜೆಕ್ಟ್ ಮಾಡಿ ಅದನ್ನು ಕೇಂದ್ರಕ್ಕೆ ಕಳಿಸ್ಕೊಡಿ ಅಂತಿದ್ದಾರೆ g parameshwar ಅವರು. ಸಾವಿರ ಕೋಟಿ ಪ್ರಾಜೆಕ್ಟ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಟ್ಟು ಬಿಡಿ ಅಂತ ಬೇರೆ ಹೇಳಿದ್ದಾರೆ. ಸೊ ರಾಜ್ಯ ಸರ್ಕಾರದ ಜವಾಬ್ದಾರಿ ಏನು? ರಾಜ್ಯ ಸರ್ಕಾರಕ್ಕೆ ಏನೂ ಆಗ್ತಿಲ್ಲ ಅನ್ನೋದನ್ನ ಒಪ್ಕೊಂಡಾಗ ಆಗಿದೆ. ಈಗ ಬಾದಾಮಿ ರಕ್ಷಣೆ ಮಾಡಿದ ಹಾಗೆ ಆಗತ್ತೆ, ನೀವು ಹಂಗೆ ಮಾಡಿಕೊಟ್ರೆ ಕೇಂದ್ರಕ್ಕೆ ಸ ಕಳಿಸ್ಕೊಟ್ಬಿಡಿ, ಬಾದಾಮಿಯನ್ನೇ ಇನ್ನಷ್ಟು ಸುಂದರ ಮಾಡೋದಿಕ್ಕೆ ಆಗತ್ತೆ ಅಂತ ಪರಮೇಶ್ವರ್ ಅವರು ಏನೋ ಹಾಸ್ಯ ಚಟಾಕಿ ಹಾರಿಸಿದಾರೋ ಅಥವಾ ಕಾಲೆಳಿಯೋಕೆ ಹೇಳಿದಾರೋ ಏನಾದರೂ ಇರಲಿ, ಬೇರೆ ಎಲ್ಲ ಏನಾದರೂ ಹೇಳ್ಕೊಳ್ಳಿ ಅವರು. ಆದರೆ ಇಂಪಾರ್ಟೆಂಟ್ ಪಾಯಿಂಟು, ದುಡ್ಡಿಲ್ಲ Siddaramaiah ನವ್ರ ಹತ್ರ, ಈ ಸರ್ಕಾರದಲ್ಲಿ ದುಡ್ಡಿಲ್ಲ ಅನ್ನುವಂಥ ಅನೌನ್ಸ್ಮೆಂಟ್. ಅವರು ಒಬ್ಬರೇ ಅಂದ್ಕೊಂಡ್ರ ಇನ್ನೂ ಒಬ್ಬರದ್ದು ಬಂದಿದೆ ಸುದ್ದಿ. ತಮ್ಮದೇ ಸರ್ಕಾರದ ವಿರುದ್ಧ ಮೊಳಕಾಲ್ಮೂರು ಶಾಸಕರಾದಂಥ N Y Gopalakrishna M L A ಆಗಿ ಗ್ರಾಮದಲ್ಲಿ ಒಂದೇ ಒಂದು ರಸ್ತೆ ಮಾಡಿಸೋದಕ್ಕೂ ಆಗ್ತಿಲ್ಲ ನನ್ನ ಹತ್ರ, ಒಂದು ಚರಂಡಿ ರಿಪೇರಿ ಮಾಡಿಸೋದಕ್ಕೂ ಆಗ್ತಿಲ್ಲ, ಒಳ್ಳೆ ಶಾಲೆ ಕಟ್ಟಡನೂ ಕಟ್ಸೋಕಾಗ್ತಿಲ್ಲ. ಕಾಂಗ್ರೆಸ್ ಶಾಸಕರು ಯಾವ ರೀತಿ ಬೇಸರದಲ್ಲಿದ್ದಾರೆ ಅಂದ್ರೆ ಮಾತುಗಳು ಬಿಜೆಪಿ ಶಾಸಕರು ಪ್ರತಿಪಕ್ಷದವರು ನಮ್ಮ ಕ್ಷೇತ್ರಕ್ಕೆ ಅನುದಾನ ಇಲ್ಲ ಅಂತ ಬಾಯ್ ಬಡ್ಕೊಳ್ತಿರೋ ರೀತಿಯಲ್ಲಿ ಸೌಂಡ್ ಬರ್ತಿದೆ ಕಾಂಗ್ರೆಸ್ ಶಾಸಕರದ್ದು. ರಾಜು ಕಾಗೆ ಅವ್ರು ನಿನ್ನೆ ಏನ್ ಮಾತಾಡಿದ್ರು ಅವ್ರ ಮಾತನ್ನೂ ಕೇಳಿಸ್ಕೊಂಡ್ ಬನ್ನಿ, ಬೇಕಾದ್ರೆ ಇನ್ನೂ ಒಂದ್ಸಲ ಬೈಟ್ ಹಾಕ್ತೀವಿ. ನಮ್ಮಂಥ ಏನೂ ಇಲ್ಲದ ಕ್ಷೇತ್ರದಲ್ಲಿ ಕಂಪನಿ ಆರಂಭಿಸ್ತಿರೋದೇ ಪುಣ್ಯ ನಮಗೆ. ನಿಜವಾಗೂ ಏನೂ ಇಲ್ದಿರುವಂತಹ ಒಂದೇ ಒಂದು ಸಣ್ಣ ಕೆಲಸನೂ ಮಾಡಕ್ಕಾಗ್ತಿಲ್ಲ ನಾನು ಶಾಸಕನಾಗಿ, ನಾಚಿಕೆ ಆಗ್ಬೇಕು ನಮಗೆ ಅಂತ ಅವರೇ ಹೇಳ್ಕೊತಿದ್ದಾರೆ ಪಾಪ ಶಾಸಕರು, ಕಾಂಗ್ರೆಸ್ನ ಶಾಸಕರುಗಳು. ಮುಖ ಹೆಂಗ್ ತೋರಿಸೋದು ಜನಕ್ಕೆ, ನೆಕ್ಸ್ಟ್ ಎಲೆಕ್ಷನ್ಗೆ ಹೆಂಗ್ ಹೋಗೋದು ಅಂತ. ಸೊ ಮುಂದಿನ ವಿಧಾನಸಭಾ ಕ್ಷೇತ್ರದ ಚುನಾವಣಾ ಫಲಿತಾಂಶವನ್ನೇ ಈಗ ಕಾಂಗ್ರೆಸ್ ಹೇಳ್ಕೊಳ್ತಾ ಇದೆಯಾ, ನಮ್ಮ ಹತ್ರ ಆಗಲ್ಲ ಕ್ಷೇತ್ರದ ಜನರ ಮುಂದೆ ಹೋಗೋಕೆ ಅಂತ. ಇದು ಅಸಹಾಯಕತೆ ಅಂತ ಒಪ್ಕೊಳ್ಳೋಕ್ಕಾಗಲ್ಲ. ನಾವು ನಿಮ್ಮನ್ನ ಗಳ ಗೆಲ್ಲಿಸ್ ಕಳಿಸಿದೀವಿ, ಗೋಪಾಲಕೃಷ್ಣ ಅವರಾಗ್ಲಿ, ರಾಜು ಕಾಗೆ ಅವರಾಗ್ಲಿ, ಇನ್ನೊಬ್ರಾಗ್ಲಿ, ಹಾಕ್ಬೇಕು ಒತ್ತಡನ ಈಗ ಮುಖ್ಯಮಂತ್ರಿಗಳ ಮೇಲೆ. ಒಂದೋ ಗ್ಯಾರಂಟಿ ನಿಲ್ಲಿಸಿ, ಇಲ್ಲ ಭ್ರಷ್ಟಾಚಾರದಿಂದ ಹಿಂಗಾಗ್ತಿದೆ ಅಂದ್ರೆ ಅದಕ್ಕಾದ್ರೂ ಕಡಿವಾಣ ಹಾಕಿ. ಏನು ಅಸಮ ಅಸಹಾಯಕವಾಗಿ ಮಾತಾಡೋದಕ್ಕೆ ಏನೇನು ಜನಸಾಮಾನ್ಯರ ನೀವು? ನನ್ನ ಹತ್ರ ಒಂದು ರೋಡ್ ಮಾಡ್ಸಕ್ಕಾಗ್ತಿಲ್ಲ, ಹೇಳ್ಬೇಕಿತ್ತು ಎಲೆಕ್ಷನ್ನಲ್ಲಿ ನಾಳೆ ಗ್ಯಾರಂಟಿ ಕೊಟ್ರೆ ನನ್ನ ಹತ್ರ ಏನು ಕೆಲಸ ಮಾಡೋಕ್ಕಾಗಲ್ಲ, ಬೇಕಿದ್ರು ಓಟ್ ಹಾಕಿ, ನೀವು ಯೋಚನೆ ಮಾಡಿ ಆಯ್ಕೆ ಮಾಡಿ ಅಂತ. ಅವತ್ತು ಈ ಥರ ಸತ್ಯ ಹೇಳಿದ್ರ ನೀವು? ಗೋಪಾಲಕೃಷ್ಣ ಅವರಾಗ್ಲಿ ರಾಜು ಕಾಗೆ ಅವರಾಗ್ಲಿ ಗ್ಯಾರಂಟಿ ಕಾರ್ಡ್ ಇಟ್ರಿ ಮನೆ ಮನೆಗೆ ಹೋಗಿ. ಈಗ ಅಸಹಾಯಕರಾಗಿ ಕೈ ಕೈ ಹಿಸ್ಕಿಕೊಳ್ತಿದ್ದೀರಿ, ಆದ್ರೆ ಅಸಹಾಯಕರಾಗಿ ನಿಮ್ಮನ್ನು ನೋಡೋಕೆ ಆಯ್ಕೆ ಮಾಡಿಲ್ಲ ಜನ. ಕೆಲಸ ಮಾಡ್ಲಿ, ಅಭಿವೃದ್ಧಿ ಆಗ್ಲಿ ಅಂತ ಮಾಡಿದ್ದು ಆಗ್ತಿಲ್ಲ ಅಂದ್ರೆ ಮುಖ್ಯಮಂತ್ರಿಗಳೇ ನೈತಿಕ ಹೊಣೆಯನ್ನ ಹೊತ್ಕೊಳ್ಬೇಕಲ್ವಾ ನೀವು? ಸರ್ಕಾರ ಮುನ್ನಡೆಸೋಕಾಗ್ತಿಲ್ಲ ಅಂತ ಶಾಸಕರು ಈ ರೀತಿ ಛೀಮಾರಿ ಹಾಕದ ಮೇಲೆ ಇನ್ನೇನ್ ಕಥೆ?
ನಾನು ಮೊದಲನೇದಾಗಿ ಅಂದ್ಕೊಂಡೆ, ಇವ್ರಿಗೇನು ಮೂರ್ಖತನ ಇವ್ರಿಗೆ, ಇವ್ರು ಯಾಕೆ ಬಂದು ಈ ಗ್ರಾಮಗಳಲ್ಲಿ ಮಾಡ್ತಾರೆ. ನಾನು ಎಂ ಎಲ್ ಆಗಿದ್ಕೊಂಡು ನಮ್ಮ ಗ್ರಾಮಗಳಲ್ಲಿ ಒಂದು ಚರಂಡಿ ಮಾಡೋಕ್ಕಾಗ್ತಾ ಇಲ್ಲ, ನನಗೆ ಒಂದು ರಸ್ತೆ ಮಾಡೋಕ್ಕಾಗೋದಿಲ್ಲ, ಯಾವುದಾದ್ರೂ ಒಂದು ಒಳ್ಳೆ ದೂರದ ಒಂದು ಕಣ್ಣಿಗೆ ಕಾಣ್ತಕ್ಕಂಥ ಒಂದು ಶಾಲೆ ಕಟ್ಟಕ್ಕಾಗಲ್ಲ. ಅಂತ ಪರಿಸ್ಥಿತಿಗಳಲ್ಲಿ ಈ ಜನಗಳ ಮಧ್ಯದಲ್ಲಿ ಈ ಫ್ಯಾಕ್ಟರಿ ನಡೆಸ್ಕೊಂಡು ಇವ್ರು ಹೋಗ್ತಾರ ಅನ್ನೋದೊಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಶ್ನೆ ಆಗಿತ್ತು. It was really wonderful question before me also. ಯಾಕಂದ್ರೆ ಅವ್ರೇನಾದ್ರು ಪಾಪ having so much of faith and confidence in our people, they all all the way they have come.
ಇದು ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ. ನನಗೆ ಮನಸ್ಸಿಗೆ ನೋವಾಗಿದೆ. ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ. ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ.
ಸರ್, ವರ್ಕ್ ಆರ್ಡರ್ ಯಾಕೆ ಕೊಡ್ತಾ ಇಲ್ಲ ಸರ್ಕಾರದಿಂದ ಅಂತ?
ಅದನ್ನ ನಾನು ನಿಮಗೆ ಕೇಳ್ತಾ ಇದ್ದೀನಿ, ಸರ್ಕಾರದವ್ರು ಯಾಕೆ ಕೊಡ್ತಾ ಇಲ್ಲ? ಎರಡು ವರ್ಷ ಆಯ್ತು ನಾ ಪ್ರಪೋಸಲ್ ಕೊಟ್ಟ.
ಏನು ಸರ್, ಹಣಕ್ಕಾಗಿ ಬೇಡಿಕೆ ಇಡ್ತಾ ಬೇಡಿಕೆ ಇಡ್ಕ ಇಡ್ತಾ ಇದಾರ ಅಥವಾ
ಅದೇನ್ ದೇವ್ರಿಗೆ ಗೊತ್ತಪ್ಪ. ಈಗ ಅವ್ನು ಬಿ ಆರ್ ಪಾಟೀಲ್ ಹೇಳಿದಾರು, ನಮ್ಮಲ್ಲಿ ಹಂಗ ಆತಿರ್ಬೇಕು.
ಬಿ ಆರ್ ಪಾಟೀಲ್ ಅವ್ರು ಹೇಳ್ತಾ ಇದ್ದಾರೆ ಸರ್. ಅದಕ್ಕೆ ಸರ್,
ಮತ್ತ ಎರಡೆರಡು ವರ್ಷ ಕೊಡ್ತೀರಿ, ಇದ್ರ ಅರ್ಥ ಏನು?
ಕಳಪೆ ಕಾಮಗಾರಿ ಆದ ಗುತ್ತಿಗೆದಾರ ಮೇಲೆ ಕ್ರಮ ಆಗ್ತಾ ಇಲ್ಲ ಸರ್. ಕಾಗವಾಡ ಮತಕ್ಷೇತ್ರದಲ್ಲಿ ಬ್ಲ್ಯಾಕ್ ಲಿಸ್ಟ್ ನಲ್ಲಿ ಹೋಗ್ಬೇಕಂತ ಒಂದು ನೇಮ್ ಇದ್ರು ಅಧಿಕಾರಿಗಳು.
ಏಪ ತಮ್ಮ, ಕೆಲಸನ ಆಗ್ತಾ ಇಲ್ಲ. ಯಾವ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟ್ ತಗೊಂಡವ, ಇದು ಎಷ್ಟು ವರ್ಷ ಆಯ್ತು? ಒಂದ್ ವರ್ಷ ಆಯ್ತು ಕೈ ಹೊಡೆದು ಇಲ್ಲೇ. ಏ ತಂಗೋಡ್ರಿ, ನೀವು ಇದ್ರಿ, ಒಂದ್ ವರ್ಷ ಆಯ್ತು ಇಲ್ಲಿ ಸಾವ್ಕಾರ, ಒಂದ್ ವರ್ಷ ಆಯ್ತು ಅವ್ನ್ ಕೈ ಹೊಡೆದ, ಇನ್ನ ಕೆಲಸ ಮಾಡ್ಲಿಲ್ಲ ಅಂದ್ರೆ ಏನು?
ಯೋಜನೆಯಲ್ಲಿ ಕಮಿಷನ್ ಆರೋಪ ಕೇಳಿ ಬಂದಿದೆ ಸರ್, ಬಿ ಆರ್ ಪಾಟೀಲ್ ಆರೋಪ.
ವಸತಿ ಯೋಜನೆ ಬಗ್ಗೆ ಆರೋಪ ನೀವು ಕೇಳಿದಿರಿ. ನಾನು ಹೇಳೋದು ಏನಂದರೆ, ಇವತ್ತು ಒಬ್ಬ ಹಿರಿಯ ಸದಸ್ಯರು ಇವತ್ತು ಏನು ಆಪಾದನೆ ಮಾಡಿದ್ದಾರೆ, ನನ್ನ ಲೆಕ್ಕ ಇದೇನಾದ್ರು ತನಿಖೆ ಮಾಡಿ ಅದು ತಪ್ಪಿತಸ್ಥರ ಆ ಮಂತ್ರಿ ರಾಜೀನಾಮೆ ಕೊಡೋದು ಒಳ್ಳೆಯದಾಗುತ್ತೆ ನನ್ನ ಲೆಕ್ಕ.
ಸೊ ಇಂಥದ್ದೊಂದು ದೃಶ್ಯ ನಮಗೆ ಎಲ್ಲೂ ನೋಡೋದಕ್ಕೆ ಸಿಕ್ಕಿರ್ಲಿಲ್ಲ. ಹಿಮಾಚಲ್ ಪ್ರದೇಶದಲ್ಲೇ ಇದಕ್ಕಿಂತ ಬೆಟರ್ ಏನೋ ಅನ್ಸೋ ರೀತಿ ಆಗಿದೆ. ಅಲ್ಲಿ ಸಂಬಳ ಬಿಡಿ, ಇನ್ನೊಂದು ಬಿಡಿ, ನೀವಾಗೆ ಸಬ್ಸಿಡಿ ಬಿಟ್ಕೊಡಿ, ಈ ಎಲೆಕ್ಟ್ರಿಕ್ ಏನದು ವಿದ್ಯುತ್ ಉಚಿತ ಕೊಡೋದು, ಅದು ಬೇಡದಿರೋರು ಬಿಟ್ಕೊಡಿ ಹಂಗಾದ್ರೂ ಹೇಳಿದ್ರು. ಇಲ್ಲಿ ನೋಡಿದ್ರೆ ನಮ್ಮ ಸರ್ಕಾರ ನಾಲಾಯಕ್ ಅಂತ ಶಾಸಕರೇ ಅನೌನ್ಸ್ಮೆಂಟ್ಗಳಿದ್ದಾರೆ. ಅಂದ್ರೆ ನಿಜಕ್ಕೂ ಆ ಪರಿಸ್ಥಿತಿ ಬಂದಿದ್ಯಾ? ಇಲ್ಲ ಈ ಶಾಸಕರ ಬಾಯಿಗೆ ಬಂದಂಗೆ ಮಾತಾಡ್ತಿದ್ರೆ ಅವ್ರ ಮೇಲಾದ್ರೂ ಆಕ್ಷನ್ ತಗೊಳ್ಬೇಕು ಮುಖ್ಯಮಂತ್ರಿಗಳು. ಸರ್ಕಾರದ ಅಸಲಿ ಸ್ಥಿತಿಯನ್ನ ಈಗ ಜನರ ಮುಂದೆ ತಿಳಿಸಿ ಹೇಳಬೇಕಾಗಿದೆ ಮುಖ್ಯಮಂತ್ರಿಗಳು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.